Audio Jungle.
ಇದು ಕಣ್ಣು ತುಂಬ ನೋವು ಆಗ್ತದೆ ನನಗೆ.
ಅದು ಕಣ್ಣು ಆಪರೇಷನ್ ಆಗಿದೆ ಅಲ್ಲ, ಗ್ಲಾಸ್ ಎಲ್ಲ ತೆಗಿಬೇಡಿ.
ಹಾಗೆಲ್ಲ. ಇಲ್ಲ ಇಲ್ಲ.
ಮತ್ತೆ ನೀವು ಬಿಸಿಲಿಗೆಲ್ಲ ಜಾಸ್ತಿ ಹೋಗಬೇಡಿ.
ಹೌದು.
ಅದು ಗ್ಲಾಸ್ ಇರಲೇಬೇಕು. ತುಂಬ ನೋವಾಗ್ತದೆ.
ತುಂಬ ಸ್ವಲ್ಪ ನೋವು ಆಗ್ತದೆ.
ಕಾಣ್ತದ?
ನನ್ನ ಬುಕ್ಕಲ್ಲಿ ಅದರಲ್ಲಿ ಉಂಟಲ್ಲ, ಫೈಲೆಲ್ಲ.
ಇದರಲ್ಲಿ ಉಂಟು.
ಬರುವಾರ ಹೋಗ್ಲಿಕ್ಕೆ ಹೇಳಿದ್ದಾರೆ ಡಾಕ್ಟ್ರು. ಇವತ್ತು ನನಗೆ ನಂಜಿದೆಲ್ಲ ಏನು ಬೇಡ, ಆಪರೇಷನ್ ಆದದಲ್ಲ. ಇವತ್ತು ಬಸಳೆ ಮಾಡ್ತೀಯಾ?
ಹೌದು
ಬಸ್ ಬಸಳೆ ಒಳ್ಳೇದಾಗ್ತದಲ್ಲ?
ಹೌದು.
ಹಾಂ. ಓಹ್, ಎಂತ ಬಿಸಿಲಲ್ಲ.
ನಿಮಗೆ ಬಿಸಿಲು ನೋಡ್ಲಿಕ್ಕೆ ಆಗುದಿಲ್ಲ.
ಇಲ್ಲ, ನನಗೆ ಬಿಸಿಲು ನೋಡ್ಲಿಕ್ಕೆ ಆಗುದಿಲ್ಲ ಬಾ.
ಎಲ್ಲ ನೋಡಿ.
ಹ್ಞೂ. ಇವತ್ತು ನೀನು ಒಂದು ಕೆಲಸ ಮಾಡು, ಇವತ್ತು ಕೆಲಸಕ್ಕೆ ಹೋಗಬೇಡ, ನನಗೆ ಹುಷಾರಿಲ್ಲಲ್ಲ. ಇವತ್ತು ಮನೆಯಲ್ಲಿ ನಿಲ್ಲು, ಮಗ ಬರುವಾಗ ಹೇಳ್ತೇನೆ.
ಇವತ್ತು ರಜೆ ಮಾಡಬೇಕಾ?
ಇವತ್ತು ರಜೆ ಮಾಡು, ನನಗೆ ಯಾರಿಲ್ಲಲ್ಲ, ಏನಾದ್ರು ಬೇಕಿದ್ರೆ ತೆಗೆದು ಕೊಡಲಿಕ್ಕೆ.
ಹ್ಞೂ. ಡೈಲಿ ನನಗೆ ನಿಲ್ಲಿಕ್ಕೆ ಆಗುದಿಲ್ಲ, ನನಗೆ ಕೆಲಸ ಉಂಟು. ನೀವು ಸ್ವಲ್ಪ ಸ್ವಲ್ಪ ಕೆಲಸ ಮಾಡಿ. ಕಣ್ಣು ಆಪರೇಷನ್ ಆಗಿದೆ ಅಂತ ಮಲಗಿ ನಿಲ್ಬೇಡಿ.
ಹಾಗೆ ಅಲ್ಲ, ಮಗ ಕೂಡ ಜೋರು ಮಾಡ್ತಾನೆ, ನೀನು ಹೋಗಬೇಡ ನನ್ನನ್ನು ಬಿಟ್ಟು. ಮತ್ತೆ ಅವ ಬಂದ ಮೇಲೆ ನಾನು ಹೇಳಿಕೊಡ್ತೇನೆ.
ಅಲ್
ನೀ
ನನಗೆ ಒಂದು ದಿವಸ ರಜೆ ಕೊಡುವರು, ನನಗೆ ವಾರ ಪೂರ್ತಿ ರಜೆ ಕೊಡ್ತಾರಾ? ಕೆಲಸ ಉಂಟಲ್ಲ ನನಗೆ.
ಒಂದು ವಾರ ಮಾಡು, ಏನಾಗುದಿಲ್ಲ ಈ ಸಲ.
ಇಲ್ಲ, ರಜೆ ಮಾಡ್ಲಿಕ್ಕೆ ಆಗುದಿಲ್ಲ ಅಮ್ಮ ನನಗೆ.
ಇಲ್ಲ, ನಾನು ಮಗಳ ಮನೆಗೆ ಹೋಗ್ತೇನೆ, ನಿಲ್ಲುವುದಿಲ್ಲ ಇಲ್ಲಿ. ನೀನು ನೋಡುದಿಲ್ಲ. ಆದರೆ ಇವನು ಬಂದು ಹೋಗಿದ್ದಾನೆ, ಗಾಡಿ ಇಟ್ಟಿದ್ದಾನೆ, ಅವನೆಲ್ಲಿದ್ದಾನೆ?
ಇಲ್ಲಿ ಹೋಗಿದ್ದಾನ ಅಂತ.
ಇಲ್ಲ, ಮಲಗಿದಾನ ಅಂತ ಮನೆಯೊಳಗೆ. ಅಲ್ಲ, ಉಹ್, ದೇವರೇ, ಏನು ಬಿಸಿಲು. ನಾನು ಇವಳಲ್ಲಿ ಹೇಳಿದೆ ರಿಕ್ಷಾ ಮಾಡುವಂತ, ಇವನು ಹಣ ಇಲ್ಲ ಅಂತೇಳಿ ಹಾಗೆ ಬಂದ. ಅಬ್ಬಾ. ನನ್ನ ಮಾತ್ರೆ ಎಲ್ಲ ತೊಟ್ಟೆಯಲ್ಲಿ ಉಂಟಾ?
ಉಂಟು ಮದ್ದೆಲ್ಲ.
ಹ್ಮ್. ಹೀಗಾದ್ರೆ ನಿಂಗೆ ನಾಳೆ ಹೋಗ್ಬೇಕು.
ನಾಳೆ ಒಂದು ನಿಲ್ತೇನೆ, ಮತ್ತೆ ಆಗುದಿಲ್ಲ. ನಾಳೆ ನನಗೆ ಕೆಲಸ ಮಕ್ಕೆ ಹೋಗ್ಬೇಕು. ಏನು ಹೇಳ್ತೀರಿ
ನಿನಗೆ ಕೆಲಸ ಮುಖ್ಯ, ನಾನು ನಿಂಗೆ ಬೇಡವಾ?
ನೀವು? ಅಲ್ಲ, ನಾ ಅಡಿಗೆಲ್ಲ ಮಾಡಿ ಇಡ್ತೇನಮ್ಮ.
ಹಾಂ, ಆಯ್ತು.
ಮತ್ತೆ ನೀವು ತಕೊಂಡು ಊಟ ಮಾಡಿ.
ಇಲ್ಲದ್ರೆ ಅವಳು ಸುಶೀಲನಿಗೆ ಕರಿ ನಾಳೆ, ಅವಳ ಮಗಳು ಬಂದು ನಿಲ್ಲಿ.
ಅವಳಿಗೆ ಹಣ ಕೊಡ್ಬೇಕಲ್ಲ ನಿಂತ್ರೆ.
ನಾನೇ ಅವಳಿಗೆ ಹಣ ಯಾಕೆ ಕೊಡಬೇಕು?
ಮತ್ತೆ ಧರ್ಮಕ್ಕೆ ಬಂದು ನಿಲ್ತಾರಾ?
ಹ್ಞೂ.
ಹಾಂ.
ನನ್ನ ಮಗ ಎಲ್ಲಿದ್ದಾನ ಏನ ಬರುದು?
ಮಗ ಹೊರಗೆ ಹೋಗಿದ್ದಾನ ಅಂತ. ಬೈಕ್ ಉಂಟು, ಮನೆಯೊಳಗೆ ಸಹ ಇಲ್ಲ ಅವನು.
ಹಾಂ, ಅಲ್ಲ,
ಹ್ಮ್.
ನನಗೆ ಸ್ವಲ್ಪ ಗಂಜಿ ನೀರು ತಂದು ಬರ್ತೀಯ ಕುಡಿಲಿಕ್ಕೆ?
ಬೇಕಾ?
ಬಾಯಾರಿಕೆ ಆಗ್ತದೆ.
ಏನಜ್ಜಿ, ಹೇಗಿದ್ದೀರಿ?
ಆ ನೀನೆಲ್ಲಿದ್ದಿ? ಒಳಗಡೆ ಇದ್ದೀಯಾ?
ಹೌದು, ಕಣ್ಣು ಆಪರೇಷನ್ ಆಯ್ತಾ?
ಆಪರೇಷನ್ ಆಯಿತು.
ಹೌದಾ?
ಕಣ್ಣು ಬಿಡ್ಲಿಕ್ಕೆ ಆಗುದಿಲ್ಲ, ನೋವು.
ಎಂತ ಹೇಳಿದ್ರು ಡಾಕ್ಟರ್ ಎಲ್ಲ?
ಡಾಕ್ಟ್ರು ಎಂತ ಹೇಳಲಿಕ್ಕೆ, ಆಪರೇಷನ್ ಆಯಿತು, ರೆಸ್ಟ್ ಮಾಡು ಅಂತ ಹೇಳಿದೆ.
ಹೌದಾ?
ನಾನು ನಿನ್ನ ಅಮ್ಮನಿಗೆ ಹೇಳಿದೆ ಒಂದು ವಾರ ನಿಲ್ಲು ಅಂತ.
ಹಾ.
ಅವಳಿಗೆ ಕೆಲಸಕ್ಕೆ ರಜೆ ಸಿಗುದಿಲ್ಲ ಅಂತ ಹೇಳ್ತಾಳೆ.
ಹೌದಾ?
ಅಮ್ಮ, ಸ್ವಲ್ಪ ಗ- ಗಂಜಿ ತೆಗಿ, ಕುಡೀರಿ.
ಹಾಂ ಹಾಂ, ಆಯ್ತಾಯ್ತು.
ಬಿಸಿ ಉಂಟು, ಮೆಲ್ಲ.
ಇದು ತಣ್ಣಗಾಗಿದೆ.
ಸ್ವಲ್ಪ ಬಿಸಿ ಉಂಟು.
ಹಾಂ,
ಅಜ್ಜಿದು ಕಣ್ಣು ಕೂಡ ಹೋಯ್ತಾ ಈಗ?
ಆಪರೇಷನ್ ಆಯ್ತು ಕಣ್ಣು. ಇನ್ನು ಅದೇ ನಾ ಅಮ್ಮ ಹೇಳುದೀಗ ನಾಳೆ ನಾ ನಿಲ್ಲು, ನಾಳೆ ನಿಲ್ತೇನೆ, ನನಗೆ ಕೆಲಸಕ್ಕೆ ಹೋಗ್ಬೇಕಲ್ಲ. ಅವರು ಹೇಳ್ತಾರೆ ಅಂತ ನನಗೆ ನಿಲ್ಲಿಕ್ಕೆ ಆಗ್ತದ?
ಹ್ಮ್.
ನನಗೆ ಕೆಲಸದಿಂದ ತೆಗೆಯುವರು ಮತ್ತೆ ಈಚೆ ಕೊಡಿ.
ಇಲ್ಲಿ ಸ್ವಲ್ಪ ಉಂಟು, ಮತ್ತೆ ಕುಡಿದ.
ನಾನು ಹೇಳಿದೆ ಅಡಿಗೆ ಎಲ್ಲ ಮಾಡಿ, ನಾನು ಗಂಜಿ ಮತ್ತೆ ಚಟ್ನಿ ಮಾಡಿ ಮಾಡ್ತೇನೆ.
ಹಾಂ, ಆಯ್ತಾಯ್ತು. ನುಂಗೇನು ಮೀನುಂಟಾ?
ಉಂಟು.
ಎರಡು ಕಾಯಿಸು. ಕಾಯಿಸುವಾಗ ಎರಡು ಕಾಯಿ ಮೆಣಸು ಮತ್ತು ಈರುಳ್ಳಿ ಕಟ್ ಮಾಡಿ ಸ್ವಲ್ಪ ಎಣ್ಣೆಯಲ್ಲಿ ಹುರಿ, ಅದು ನನಗೆ ತುಂಬ ಇಷ್ಟ. ಮಾಡ್ತೀಯಾ?
ಮಾಡ್ಬೇಕಾ?
ಹಾಂ, ನಾನಿಲ್ಲಿ.
ಅಷ್ಟೇ ಸಾಕಲ್ಲ?
ಹೌದೌದು, ನಿದ್ದೆ ಬರ್ತದೆ ನನಗೆ. ನಾನು ಸ್ವಲ್ಪ.
ಮತ್ತೆ ಮಲಗಿ, ಊಟ ಮಾಡಿ ಮಲಗಿ.
ಆಯ್ತಾಯ್ತು. ನಿನಗೆ ಹೋಗ್ಲಿಕ್ಕೆ ಉಂಟಾ ಪುಟ್ಟ ಹೊರಗಡೆ?
ಇಲ್ಲ, ಈಗ ಹೋಗುದಿಲ್ಲ, ಈಗ ಬಿಸಿಲಿಗೆ ಹೋಗ್ಲಿಕ್ಕೆ ಆಗುದಿಲ್ಲ.
ಇಲ್ಲವಾ? ಅಲ್ಲ, ನನಗೆ ತುಂಬ ಸುಸ್ತಾಗ್ತದೆ, ಮಲಗ್ತೇನೆ.
ಹೌದಾ? ಮಲಗಿರಿ. ಅಜ್ಜಿ ಮಲಗಿದ್ರು.
ಅಮ್ಮ, ಅಯ್ಯೋ ದೇವ, ಅಮ್ಮ ನೀವು ಇಲ್ಲಿ ಯಾಕೆ ಮಲಗಿದ್ದೀರಿ?
ಏನ ಈಗ
ಅಲ್ಲಿ ಬೆಡ್ಡಲ್ಲಿ ಮಲಗಿ ಹೋಗಿ, ಬೆಡ್ರೂಮಿಗೆ ಹೋಗಿ.
ನೀನು ಗಂಜಿ ಊಟ ಎಲ್ಲ ಕೊಡು, ಮತ್ತೆ ನಾನು ಊಟ ಮಾಡು, ಊಟ ಮಾಡು.
ಆಯ್ತು, ರೆಡಿ ಆಯ್ತು ಊಟ ಎಲ್ಲ. ಮತ್ ಊಟ ಬಡಿಸ್ತೇನೆ, ಮತ್ತೆ ಮಾತ್ರೆ ಎಲ್ಲ ತುಂಬಿದ್ದುಂಟಲ್ಲ ನಿಮಗೆ.
ಆಯ್ತು ಆಯ್ತಾಯ್ತು ಆಯ್ತಾಯ್ತು.
ಹಾ, ಸರಿ ಕೂತ್ಕೊಳ್ಳಿ.
ಹ್ಞೂ, ನಾನು ಹೋಗಿ
ಹ್ಮ್.
ಅವ್ರಿಗೊಮ್ಮೆ ಊಟ ಕೊಡಿರಿ.
ಊಟ ಮಾಡಿ ಮತ್ತೆ ಡ್ರೆಸ್ ಎಲ್ಲ ತೆಗೆದು ಮಲಗ್ತೇನೆ.
ಆಯ್ತು, ಆಗ ಬಡಿಸ್ಲಾ?
ಆ, ಊಟ ಬಡಿಸಿಡು. ಏನು ಕೂಡುದಿಲ್ಲ, ನಾ ಬರ್ತೇನೆ ಈಗ.
ಬರ್ತೀರಾ ನೀವು ಒಳಗೆ? ಬನ್ನಿ ಹಾಗಾದ್ರೆ. ಮೆಲ್ಲ.
ಅಬ್ಬಾ ದೇವ,
ಎಂತ ಅಮ್ಮ ನೀವು,
ಹಾ,
ಅಯ್ಯೋ ಕಾಲಿಗೆ ತಾಗಿ.
ಆಯ್ತಲ್ಲ, ಅಜ್ಜಿ ಬಿದ್ರಲ್ಲ.
ಮಾಡ ಬಿಟ್ರಲ್ಲ. ಛೆ. ಇವರಿಗೆ ನಾನು ಹೇಳಿದೆ ಮೊದಲೇ ಬೆಡ್ರೂಮಲ್ಲಿ ಮಲಗಿ ಅಂತ. ಎಂತ ಅವಸ್ಥೆ ಇವರದ್ದು.
ಅಲ್ಲ, ಈಗ ನನಗೆ ನಾಳೆ ಕೆಲಸ ಹೋಗದಾಗೆ ಮಾಡ್ತಾರಂತ. ಈಗ ಬಿದ್ರಲ್ಲ ಅಜ್ಜಿ, ಇನ್ನು ಕಾಲು ನೋವು ಸೊಂಟ ನೋವು ಅಂತ ಹೇಳಿ ನಾನು ಮನೆಯಲ್ಲಿ ಇರ್ಬೇಕಂತ.
ಯಾರು? ಹೌದು. ಇನ್ನೊಂದು ಎರಡು ದಿವಸ, ನೀವೊಂದು ಇನ್ನು ಮೂರು ದಿವಸ ನಿಲ್ಬೇಕಾಗ್ತದೆ ಅಂತ.
ಇಲ್ಲ, ಆಗುದಿಲ್ಲ ನನಗೆ. ನಾಳೆ ಒಂದು ದಿವಸ ನಿಲ್ತೇನೆ ನಾನು, ಅದೇ ಹೇಳಿದ್ದೇನೆ ಆಗ.
ಇಲ್ಲ ಇಲ್ಲ, ನೀವು ಸೋಮವಾರನೇ ಹೋಗಿ.
ನೀ ನಿಲ್ಲು.
ಯಾಕೆಂದ್ರೆ ಅಜ್ಜಿ ಬಿದ್ರೆ ಅಲ್ಲ, ಏನ್ ಮಾಡ್ಲಿಕ್ಕೆ ಆಗ್ತದೆ?
ಬಿದ್ರೆ ಏನಾಗ್ಲಿಲ್ಲ, ಹಾಗೆ ಪೆಟ್ಟಾಗ್ಲಿಲ್ಲ ಏನು ಏನ ಕಾಲು ಸ್ವಲ್ಪ ನೋವು ಇರ್ಬೋದು.
ಊಟ ಕೊಟ್ರಾ?
ಊಟ ಕೊಟ್ಟೆ ಗಂಜಿ, ಈಗ ಮಲಗಿದ್ದಾರೆ ಅವರು.
ಹೌದಾ?
ಹಾ, ಇಲ್ಲ ನೀನು ನಿಲ್ಲು, ನಾನು ಹೋಗ್ತೇನೆ ಕೆಲಸಕ್ಕೆ.
ಇಲ್ಲಪ್ಪ, ನಾ ನೀವು ನಿಲ್ಲಿ. ಅವ್ರಿಗೆ ಕಣ್ಣು ಕೂಡ ಆಪರೇಷನ್ ಆಗಿದೆ ಅಲ್ಲ.
ನನಗೆ ಬೇಡ. ನಾಳೆ ನಿಲ್ತೇನೆ, ನಾಳೆ ನೀನು ನಿಲ್ಲು, ಅಡ್ಜಸ್ಟ್ಮೆಂಟ್ ಮಾಡುವ ನಾವಿಬ್ಬರು ಸಹ. ಮತ್ತೆ ಎಂತ ಮಾಡುದು?
ನೋಡುವ ಎಂತ ಅಂತ.
ಹಾ,
ಇಲ್ಲ, ಒಬ್ಬರಿಗೇನೆ ಬಿಡುವ.
ಬೇಡ, ಇಬ್ಬರು ಇದ್ರು ಬೇಡ ಬೇಡ.
ಏನಾಗುದಿಲ್ಲ, ಅವರು ಸರಿ ಇರ್ತಾರೆ ಮನೆಯಲ್ಲಿ.
ಹಾ, ಬೇಡ, ತುಂಬ ಕೆಳಗೆ ಬಿದ್ದೆಲ್ಲ ಕೈಕಾಲೆಲ್ಲ ಇದು ಮಾಡಿತ್ತು, ಬೇಡಪ್ಪ.
ಹಾಗೆ.
ನಾನು ಚಹಾ ಮಾಡ್ತೇನೆ, ಅಜ್ಜಿಗೆ ಚಹಾ ಕೊಡಬೇಕು, ಅವರನ್ನು ಎಬ್ಬಿಸ್ತೇನೆ ನಾನು.
ಆಯ್ತು, ಸರಿ. ಆಯ್ತು ಆಯ್ತು.
ಕಾಲಿನ ಗಂಟೆಲ್ಲ ನೋವು ಬಿದ್ದು.
ಮಲಗಿ ಆಯ್ತಾ?
ಹಾ.
ಕೂರಿ, ಇನ್ನು ಬೀಳ್ಬೇಡಿ.
ಅಯ್ಯೋ ದೇವರ, ಕಾಲೆಲ್ಲ ನೋವು.
ನಿಮ್ಗೆ ಇದೇ ಆಯ್ತು.
ಅವಳೆಲ್ಲಿ ಹೋಗಿದ್ದಾಳೆ ಚಹಾ ತರ್ತಾಳ ಅಂತೇಳಿ.
ಚಾ ಮಾಡ್ಲಿಕ್ಕೆ ಹೋದ್ರಿ ಈಗ.
ಅಯ್ಯೋ, ಏನು ಆಯ್ಸಾ, ಕಣ್ಣು ಆಪರೇಷನ್ ಆಗಿ ಉಂಟಲ್ಲ, ಏನು ನೋವು, ತಲೆಯೆಲ್ಲ ತಿರುಗಿದಾಗೆ ಆಗ್ತದೆ. ಹ್ಮ್.
ಮಲಗಿರಿ ಸ್ವಲ್ಪ.
ಇವತ್ತು ನೀನಿಲ್ಲ ಅಮ್ಮ ನಿಲ್ಬೇಕು, ಇಬ್ಬರಲ್ಲಿ ಒಬ್ಬರು. ನನಗೆ ಆಗುದಿಲ್ಲ. ಒಂದು ವಾರ ಯಾರು ಎಲ್ಲಿ ಹೋಗ್ಬೇಡಿ, ನನಗೆ ಆಚೆ ಈಚೆ ಹೋಗ್ಲಿಕ್ಕೆ.
ನೀವೊಬ್ಬರೇ ನಿಲ್ಲಿರಿ,
ಹಾಂ,
ನಮ್ಗೆ ಕೆಲಸ ಉಂಟು.
ಅದೇನಾಗುದಿಲ್ಲ, ಎರಡು ದಿನ ರಜೆ ಮಾಡಿದೆ. ನನ್ನ ಮಗನಿಗೆ ಫೋನ್ ಮಾಡಿ ಹೇಳ್ತೇನೆ ನನ್ನ.
ಇಲ್ಲಪ್ಪ, ನೀವು ಒಬ್ಬರೇ ನಿಲ್ಬೇಕಾಗ್ತದೆ. ನಾವು ಹೋಗ್ತೇವೆ ಈಗ.
ಹೌದಾ?
ಹೌದು.
ನನ್ನನ್ನು ಬಿಟ್ಟು ಹೋಗ್ತೀನಿ ನೀನು?
ಹೌದು.
ಏನಮ್ಮ ಎದ್ದಿದ್ದೀರಾ?
ಅಲ್ಲ, ಅವನು ತಮಾಷೆ ಮಾತಾಡ್ತಾನೆ ಒಂದೊಂದು, ನನ್ನನ್ನು ಬಿಟ್ಟು ಬಿಟ್ಟು ಹೋಗ್ತಾನಂತೆ ನನ್ನನ್ನು.
ಎಂತಂತೆ ಅವನು? ಹಾ,
ನಾನು ಹೋಗ್ಬೇಡ ಹೇಳಿದ್ರೆ ಅವನು ಬಿಟ್ಟು ಹೋಗ್ತಾನಂತ ಹೇಳ್ತಾನೆ.
ಅವನಿಗೆ ಸಹ ಕೆಲಸ ಉಂಟು, ಮತ್ತೆ ನಿಲ್ಲಿಕ್ಕೆ ಆಗ್ತದಮ್ಮ?
ಅಲ್ಲ,
ಹ್ಮ್, ಏನು ಮಾಡೋದೀಗ?
ಆಫ್ ಮಾಡು, ಆಫ್ ಮಾಡು ನೀನು. ಕಾಕಾಕಿ ಅಂತ ಕರ ಶಾನೆ.
ಅಜ್ಜಿ, ನಾವೀಗ ನಿಮ್ಗೆ ಒಂದು ಕೆಲಸದವರು ಇರ್ತೇನೆ.
ಹ್ಮ್.
ನಮ್ಗೆ ಕೆಲಸ ಉಂಟು ಬೆಳಗ್ಗೆಯಿಂದ ಸಂಜೆವರೆಗೆ.
ಹ್ಮ್.
ಅವಳು ಕೆಲಸದವಳು ಇರ್ತಾಳೆ ನಿಮ್ಮ ಜೊತೆ.
ಬೇಡ ನಂಗೆ ಅವರ ಯಾರು ನೋಡುದು, ನಂಗೆ ಯಾರು ನೋಡುದು ಬೇಡ.
ಊಟ ಮಾಡಿ ಎಲ್ಲ, ಅಡಿಗೆ ಮಾಡಿ ಎಲ್ಲ ಇರ್ತಾಳೆ.
ನಿಮಗೆ ಮಕ್ಕಳಿಗೆ ನನ್ನ ನೋಡ್ಲಿಕ್ಕೆ ಆಗುದಿಲ್ಲ ಮತ್ತೆ.
ಗೊತ್ತಾಯ್ತಲ್ಲ? ನಮ್ಗೆ ಹೇಗೆ ಸಹ ಕೆಲಸಕ್ಕೆ ಹೋಗ್ಲಿಕ್ಕೆ ಇರ್ತದೆ.